ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಕ್ಷತ್ರಿಯರಿಗೆ ಯುದ್ಧವು ಅಧರ್ಮವಲ್ಲ ಎಂಬುದನ್ನು ಭೀಷ್ಮನು ನಿರೂಪಿಸಿದುದು ಎಂಬ ತೊಂಬತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮನನ್ನು ಕುರಿತು ಕೇಳುತ್ತಾನೆ, ತಾತ, ಕ್ಷತ್ರಧರ್ಮಕ್ಕಿಂತಲೂ ಪಾಪಿಷ್ಠವಾದುದು ಮತ್ತೊಂದಿಲ್ಲವೆಂದು ತೋರುವುದು. ರಾಜರಿಗೆ ಕೊಲೆಯೇ ಪ್ರಧಾನ ವೃತ್ತಿಯು. ದಂಡೆತ್ತುವಾಗಲೂ ಯುದ್ಧ ಮಾಡುವಾಗಲೂ ಎಷ್ಟೋ ಜನರನ್ನು ಕೊಲ್ಲಬೇಕಲ್ಲವೇ? ಈ ಪಾಪಕ್ಕೆ ಪರಿಹಾರವೇನು? ಯಾವ ಸತ್ಕರ್ಮದಿಂದ ಕ್ಷತ್ರಿಯನು ಈ ಪಾಪದಿಂದ ತಪ್ಪಿ ಉತ್ತಮ ಲೋಕವನ್ನು ಪಡೆಯುವನು? ಇದನ್ನು ನನಗೆ ತಿಳಿಸಬೇಕು ಎಂದನು. ಆಗ ಭೀಷ್ಮನು, ಧರ್ಮರಾಜ, ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲನ, ಯಜ್ಞ ದಾನಗಳೆಂಬ ಸತ್ಕಾರ್ಯಗಳಿಂದಲೇ ರಾಜನು ಎಲ್ಲ ದೋಷವನ್ನು ನೀಗಿ ಶುದ್ಧನಾಗುವನು. ವಿಜಯಕ್ಕಾಗಿ ಹೊರಟ ರಾಜನು ಪ್ರಾಣಿಗಳನ್ನು ಪೀಡಿಸುವನು ಎಂಬುದೇನೋ ವಾಸ್ತವವೇ. ಆದರೂ ಆ ರಾಜನು ಜಯಶೀಲನಾಗಿ ಬಂದ ಮೇಲೆ ಪ್ರಜೆಗಳನ್ನೆಲ್ಲ ಆದರಿಸಿ ಅವರನ್ನು ವೃದ್ಧಿ ಹೊಂದಿಸುವನು. ಮುಂದೆ ಯಜ್ಞ, ದಾನ, ತಪಸ್ಸುಗಳಿಂದಲೂ ಅವನ ಪಾಪಗಳು ನೀಗುವವು. ಎಲ್ಲ ಪ್ರಾಣಿಗಳ ರಕ್ಷಣೆಯಿಂದ ಅವನಿಗೆ ಪುಣ್ಯವೇ ಹೆಚ್ಚುವುದು. ನೆಲವನ್ನು ಉತ್ತು ಪೈರು ಮಾಡುವವನು ನೆಲದಲ್ಲಿರುವ ಕಳೆಗಳನ್ನು ಕಿತ್ತು ಶುದ್ಧಪಡಿಸುವನೇ ಹೊರತು ಅದರಿಂದ ಧಾನ್ಯದ ಪೈರುಗಳೇನು ಕೆಡುವುದಿಲ್ಲ. ಅದರಂತೆ ಶಸ್ತ್ರಪಾಣಿಗಳಾದ ರಾಜರು ವಧಾರ್ಹರನ್ನೇ ವಧಿಸಿ ಸಾಧುಗಳನ್ನು ವೃದ್ಧಿಗೊಳಿಸುವುದರಿಂದ ಆ ವಧ ದೋಷಕ್ಕೆ ಅಲ್ಲಿಯೇ ಪರಿಹಾರವು ಏರ್ಪಟ್ಟಿರುವುದು. ಪ್ರಾಣಿಗಳನ್ನು ಕೊಲೆ, ಕಷ್ಟ, ವಿಪತ್ತು ಮುಂತಾದ ಅನರ್ಥಗಳಿಂದ ತಪ್ಪಿಸಿ ಪ್ರಾಣದಾನವನ್ನು ಮಾಡಿ ಅವರ ಆಸ್ತಿಪಾಸ್ತಿಗಳಿಗೆ ಚೋರರಿಂದ ಹಾನಿಯಿಲ್ಲದಂತೆ ರಕ್ಷಿಸಿ ಸುಖದಲ್ಲಿ ಇರಿಸುವ ಇರಿಸತಕ್ಕವನೇ ಉತ್ತಮನು. ಅವನೇ ರಕ್ಷಕನಾದ ಬ್ರಹ್ಮನೆನಿಸುವನು. ಅಂತಹ ರಾಜನು ಅಭಯದಾನದಿಂದ ದಕ್ಷಿಣಗಳಿಂದ ಕೂಡಿದ ಪ್ರಜಾರಕ್ಷಣೆ ಎಂಬ ಯಾಗವನ್ನು ನಡೆಸಿದರೆ ಇಹದಲ್ಲಿ ಅನುಭವಿಸಬೇಕಾದ ಶುಭಗಳನ್ನೆಲ್ಲ ಅನುಭವಿಸಿ ಕೊನೆಗೆ ಇಂದ್ರಲೋಕವನ್ನು ಹೊಂದುವನು. ಬ್ರಾಹ್ಮಣರ ಪ್ರಯೋಜನಕ್ಕಾಗಿ ಯುದ್ಧ ಮಾಡಬೇಕಾದಾಗ ಅದಕ್ಕಾಗಿ ರಾಜನು ತಾನೇ ಮುಂದುವರಿದು ತನ್ನ ದೇಹವನ್ನೇ ಆ ಯಾಗದಲ್ಲಿ ಯೂಪಸ್ತಂಭವನ್ನಾಗಿ ನಾಟಿ ನಿರ್ಭಯವಾಗಿ ಹೋರಾಡಿದರೆ ಅದೇ ಅವನಿಗೆ ಭೂರಿ ದಕ್ಷಿಣಗಳೊಡಗೂಡಿದ ಮಹಾಯಜ್ಞವೆನಿಸುವುದು. ದೇವತೆಗಳು ಅದಕ್ಕಿಂತಲೂ ಮೇಲಾದ ಪ್ರಿಯವನ್ನು ಆಶಿಸಲಾರರು. ಈ ವಿಧವಾದ ಯುದ್ಧಯಜ್ಞದಲ್ಲಿ ದೀಕ್ಷೆ ವಹಿಸಿದ ರಾಜನು ಎಷ್ಟು ಬಾಣಗಳಿಂದ ಶತ್ರುಗಳ ದೇಹ ಚರ್ಮವನ್ನು ಸುಲಿಯುವನೋ ಸಕಲಾಭೀಷ್ಟಪ್ರದಗಳಾದ ಅಷ್ಟು ಅಕ್ಷಯ ಲೋಕಗಳು ಅವನಿಗೆ ಲಭಿಸುವವು. ಯುದ್ಧದಲ್ಲಿ ಅವನ ದೇಹದಿಂದ ಬೀಳುವ ರಕ್ತ ಬಿಂದುಗಳೊಡನೆ ಅವನ ಪಾಪಗಳೆಲ್ಲವೂ ತೊಲಗುವವು. ಅವನು ಯುದ್ಧದಲ್ಲಿ ಹತನಾಗಿ ಬಿದ್ದಾಗ ತನ್ನ ಪ್ರಾಣೋತ್ಕ್ರಮಣ ಕಾಲದಲ್ಲಿ ಕಷ್ಟವನ್ನು ಸಹಿಸುವುದಕ್ಕಿಂತಲೂ ಅವನಿಗೆ ಉತ್ತಮ ತಪಸ್ಸು ಬೇರೆ ಇಲ್ಲವೆಂದು ಧರ್ಮಜ್ಞರು ತಿಳಿಸುವರು.
ಪರ್ಜನ್ಯನಿಂದ ಪ್ರಾಣಿಗಳು ಜಲವನ್ನು ನಿರೀಕ್ಷಿಸುವಂತೆ ಭೀರುಗಳಾದ ಅಧರ್ಮ ಪುರುಷರು ಶೂರನಿಂದ ರಕ್ಷಣೆಯನ್ನು ಕೋರುತ್ತಾ ಹಿಂದೆ ಹಿಂದೆ ಅವಿತುಕೊಳ್ಳುವರು. ಅಂತಹವರು ಈ ಭಯಕಾಲದಲ್ಲಿ ಹೇಗೋ ಹಾಗೆ ತನ್ನ ಪ್ರಭುವಿನ ಕ್ಷೇಮ ಕಾಲದಲ್ಲಿಯೂ ಮುಂದೆ ಬಾರದಿದ್ದರೆ ಅದೊಂದು ನ್ಯಾಯವೇ ಆಗುವುದು. ಅದು ಹಾಗೆ ನಡೆಯುವುದಿಲ್ಲ. ಅವರು ರಾಜನಿಂದ ತಾವು ಪಡೆದ ಉಪಕಾರವನ್ನು ನೆನೆಸಿಕೊಂಡು ಯಾವಾಗಲೂ ಅವನಿಗೆ ವಿಧೇಯರಾಗಿಯೇ ನಡೆಯುತ್ತಿದ್ದರೆ ಅವರು ಯುಕ್ತವಾದುದನ್ನೇ ನಡೆಸಿದಂತಾಗುತ್ತಿದ್ದಿತು. ಅದು ಹಾಗೆ ನಡೆಯುವುದಿಲ್ಲ. ಒಂದೇ ತರಹದ ಜನರಲ್ಲಿಯೇ ಎಷ್ಟೋ ವ್ಯತ್ಯಾಸಗಳುಂಟು. ಯುದ್ಧದಲ್ಲಿಯೂ ಶತ್ರು ಸೈನ್ಯಗಳು ತನ್ನನ್ನು ಎದುರಿಸುವಾಗಲೂ ತನಗಿಂತಲೂ ಪ್ರಬಲರಾದ ಶತ್ರುಗಳು ಮೇಲೆ ಬಿದ್ದು ಬರುವಾಗಲೂ ಧೀರರಾದವರು ಹೆದರದೆ ಎದೆಗೊಟ್ಟು ಎದುರಿಸಿ ನಿಲ್ಲುವರು. ಭೀರುವಾದವನು ಶತ್ರುಗಳನ್ನು ಕಂಡೊಡನೆ ಓಡುವನು. ಶೂರನಾದವನು ಯುದ್ಧಕ್ಕೆ ಎದುರಾದವರನ್ನು ತಾನು ಎದುರಿಸಿ ಸ್ವರ್ಗ ಮಾರ್ಗವನ್ನು ತೆರೆದಿಟ್ಟುಕೊಳ್ಳುವನು. ಅಂಜುಕೊಳೆಯು ಕಷ್ಟಕಾಲದಲ್ಲಿ ತನಗೆ ಸಹಾಯಕರಾಗಿ ಬಂದವರನ್ನು ಬಿಟ್ಟು ಓಡಿ ಹೋಗುವನು. ಓ ಧರ್ಮಪುತ್ರ, ಅಂತಹ ಅಧಾರ್ಮಿಕರಾರು ನಿನ್ನ ವಂಶದಲ್ಲಿ ಎಂದಿಗೂ ಹುಟ್ಟದಿರಲಿ. ತನಗೆ ಸಹಾಯಕರಾಗಿ ಬಂದವರನ್ನು ಯುದ್ಧದಲ್ಲಿ ಬಿಟ್ಟು ತಾನು ಮಾತ್ರ ತಲೆ ತಪ್ಪಿಸಿಕೊಂಡು ಮನೆಗೆ ಹೋಗಿ ಸೇರತಕ್ಕದವನಿಗೆ ಇಂದ್ರಾದಿ ದೇವತೆಗಳು ಅಶುಭವನ್ನೇ ಮಾಡುವರು. ಯಾವನು ತನ್ನ ಸಹಾಯಕರನ್ನು ಯುದ್ಧಕ್ಕೆ ಬಲಿಕೊಟ್ಟು ತನ್ನ ಪ್ರಾಣಗಳನ್ನು ಮಾತ್ರ ರಕ್ಷಿಸಿಕೊಳ್ಳಲು ಬಯಸುವನೋ ಅಂತಹವನನ್ನು ರಾಜನು ದಂಡಗಳಿಂದಲೋ ಲೋಹ ಶಲಾಕಗಳಿಂದಲೋ ಹೊಡೆಯಬೇಕು, ಇಲ್ಲವೇ ಹುಲ್ಲು ಕಡ್ಡಿಗಳನ್ನು ಸುತ್ತಿ ಅವನನ್ನು ಸುಟ್ಟೇ ಬಿಡಬೇಕು. ಕ್ಷತ್ರಿಯರಲ್ಲಿ ಇಂತಹವರು ಯಾರಾದರೂ ಇದ್ದರೆ ಅಂತಹವರನ್ನು ಪಶುಗಳಂತೆ ಕಟ್ಟಿ ಹೊಡೆಸಬೇಕು. ಕ್ಷತ್ರಿಯರಿಗೆ ಹಾಸಿಗೆಯ ಮೇಲೆ ಮಲಗಿ ಸಾಯುವುದೇ ದೊಡ್ಡ ಅಧರ್ಮವೆಂದು ತಿಳಿ. ಕ್ಷತ್ರಿಯನು ಹಾಸಿಗೆಯ ಮೇಲೆ ಕಫವನ್ನು ಕಕ್ಕುತ್ತಾ ಮಲಮೂತ್ರಗಳನ್ನು ಬಿಡುತ್ತಾ ದೈನ್ಯದಿಂದ ಅಳುತ್ತಾ ಪ್ರಾಣಗಳನ್ನು ಬಿಡುವುದೇ ಮಹಾಪಾಪವು. ದೇಹದಲ್ಲಿ ಗಾಯವಿಲ್ಲದೆ ಮರಣ ಹೊಂದುವ ಕ್ಷತ್ರಿಯನ ಜೀವನವನ್ನು ಪುರಾಣಜ್ಞರು ಯಾರೂ ಕೊಂಡಾಡುವುದಿಲ್ಲ. ಕ್ಷತ್ರಿಯನಿಗೆ ಮನೆಯಲ್ಲಿ ಸಾಯುವುದೇ ಯೋಗ್ಯವಲ್ಲ. ಶೂರರೆನಿಸಿದವರಿಗೆ ಶೌರ್ಯರಹಿತವಾದ ಕಾರ್ಯವು ಕೇವಲ ನೀಚವಾದ ಅಧರ್ಮವಾಗುವುದು. ಒಬ್ಬನು ರೋಗದಶೆಯಲ್ಲಿ ಅಯ್ಯೋ ಇದೆಂತಹ ಸಂಕಟವು, ನಾನು ಎಂತಹ ಪಾಪಿ ಎಂದು ಕೂಗಿಕೊಳ್ಳುವನು. ಅವನ ಮುಖವೆಲ್ಲ ಕಂದಿ ಸಮೀಪಕ್ಕೆ ಹೋದವರಿಗೆಲ್ಲ ದುರ್ಗಂಧವು ಹೊಡೆಯುವುದು. ಅವನು ತನ್ನ ಪರಿವಾರಗಳಿಗೂ ಸಂಕಟವನ್ನುಂಟು ಮಾಡಿ ತಾನು ಅವರಿಗಾಗಿ ಸಂಕಟ ಪಡುವನು. ಅಂತಹವನು ರೋಗವಿಲ್ಲದವರಲ್ಲಿ ಮತ್ಸರ ಪಡುವನು, ಬೇಗನೆ ಸತ್ತರೆ ಸಾಕೆಂದು ಬಯಸುವನು. ಇಂತಹ ದುರ್ಮರಣವು ಧೀರನು ಉದಾರನೂ ಆದ ಕ್ಷತ್ರಿಯನಿಗೆ ಯೋಗ್ಯವಲ್ಲ. ಶೂರನು ಯುದ್ಧಕ್ಕೆ ಹೋಗಬೇಕು. ಅಲ್ಲಿ ಶತ್ರುಗಳನ್ನು ಹೊಡೆದು ತಾನು ಅವರಿಂದ ಪೆಟ್ಟು ತಿಂದು ತನ್ನ ಸುಹೃತ್ತುಗಳಿಂದ ಪೂಜಿತನಾಗಿ ಶತ್ರುಗಳ ತೀಕ್ಷ್ಣ ಬಾಣಗಳಿಂದ ಮರಣವನ್ನು ಹೊಂದಬೇಕು. ಇದೇ ಅವನಿಗೆ ಯೋಗ್ಯವಾದ ಮರಣವು. ಶೂರನಾದವನಿಗೆ ಮನಸ್ಸಿನಲ್ಲಿ ಧೈರ್ಯವು ರೋಷವು ಉಕ್ಕಿ ಬರುತ್ತಿರುವಾಗ ಅದರಿಂದ ಮೈಮರೆತು ಶತ್ರುಗಳು ತನ್ನ ಅವಯವಗಳನ್ನು ಚಿನ್ನ ಭಿನ್ನವಾಗಿ ಕತ್ತರಿಸಿದರೂ ಅವನು ತಿಳಿಯಲಾರನು.
ಆ ಸ್ಥಿತಿಯಲ್ಲಿ ಮರಣವನ್ನು ಹೊಂದಿದ ಶೂರನು ಆ ಧರ್ಮದ ಫಲದಿಂದ ಇಂದ್ರ ಸಾಲೋಕ್ಯವನ್ನು ಹೊಂದುವನು. ಶೂರನು ಶತ್ರುಗಳಿಗೆ ಬೆನ್ನು ತೋರಿಸದೆ ಆದಷ್ಟು ಪ್ರಯತ್ನದಿಂದ ಯುದ್ಧ ಮಾಡಿ ಪ್ರಾಣವನ್ನು ಬಿಟ್ಟಾಗಲೇ ಇಂದ್ರ ಸಾಲೋಕ್ಯವನ್ನು ಹೊಂದುವನು. ಶತ್ರುಗಳು ಸುತ್ತಿ ಮುತ್ತಿ ಹೊಡೆಯುತ್ತಿರುವಾಗಲೂ ದೈನ್ಯವನ್ನು ತೋರಿಸದೆ ಮರಣ ಹೊಂದಿದವನಿಗೆ ಅಕ್ಷಯ ಲೋಕಗಳು ಸಿದ್ಧಿಸುವವು. ಇದು ತೊಂಬತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.